ನಮಸ್ಕಾರ. ನಮಗೆ ಅನೇಕ ಸಮಸ್ಯೆಗಳು ಕಾಡ್ತಾ ಇರ್ತವೆ. ಹಿಂಗ ಆರಾಮಿವ ನಟಿಗೆ ಮತ್ತೊಂದು ಏನಾರ ಬಂದು ಕುಂದಿರ್ತದೆ, ಮನಸ್ಸಿಗೆ ಚಿಂತೆ ಆಗ್ತದೆ. ಎಲ್ಲರೂ ಸಮಸ್ಯೆಯಿಂದ ಹೆಂಗೆ ಪಾರಾಗಬೇಕಪ್ಪ ಅನ್ನೋದು ವಿಚಾರ ಮಾಡ್ತೀವಿ. ಸಮಸ್ಯೆಗಳು ಸಹಜ ಬರಲಿ, ಬಂದಾಗ ನಾವು ಶಾಂತಚಿತ್ತರಾಗಿರ್ಲಿಕ್ಕೆ ಒಂದು ಉಪಾಯ ಅದ, ಒಂದು ದಾರಿ ಅದ. ಕಲ್ಲಪ್ಪಣ್ಣ ತನ್ನ ಮಾತಿನಲ್ಲಿ ನನಗೆ ಹೇಳಿಕೊಟ್ಟಂಥ ವಿಚಾರ ಇದು. ಕಲ್ಲಪ್ಪಣ್ಣ ನಾನು ಮಾತಾಡುವಂಥ ಸಂದರ್ಭದಲ್ಲಿ ಹಿಂಗೆ ತ್ರಾಸಾದು ಅಣ್ಣ ಅಂತ ನಾ ಹೇಳಿದಾಗ, ಏನು ತ್ರಾಸಾದಪ್ಪ ಅಂತ ಕೇಳ್ತಿದ್ದ. ನಾ ಇಂತಿಂಥ ತ್ರಾಸಾದ ಅಂತ. ಇದಕ್ಕೇನಾದ್ರು ಪರಿಹಾರ ಅದನ ಅಂತ, ಪರಿಹರಿಸಕ್ಕೆ ಸಾಧ್ಯ ಅದನಪ್ಪ ಅಂತ ಕೇಳ್ತಿದ್ದ. ಹ್ಞೂ ಅಣ್ಣ, ಪರಿಹರಿಸಕ್ಕೆ ಸಾಧ್ಯ ಅದ, ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂತ ನಾ ಹೇಳ್ತಿದ್ದೆ. ಹಂಗಿದ್ರೆ ಯಾಕೆ ಚಿಂತೆ ಮಾಡ್ತಿ, ಹಂಗೆ ಮಾಡಿಬಿಡು ಅಂತಿದ್ದ. ಇನ್ನು ಪರಿಹರಿಸಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಅಂದ್ರೆ, ಮತ್ತೆ ಸಾಧ್ಯನೇ ಇಲ್ಲ ಅಂದ್ರೆ ತನ್ನ ತಾನೇ ಪರಿಹಾರ ಆಗ್ತದೆ, ಅದ್ರ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದ. ಒಂದು ನಮಗೆ ಸಮಸ್ಯೆ ಇದೆ ಅಂತ ಅಂತಂದಾಗ ನಾವು ಅದಕ್ಕೆ ಪರಿಹಾರ ಆದ ಇಲ್ಲ ಅನ್ನೋದು ವಿಚಾರ ಮಾಡಬೇಕು. ಪರಿಹಾರ ಇದೆ ಅಂತಂದ್ರೆ ವಿಚಾರ ಮಾಡೋ ಅವಶ್ಯಕತೆನೇ ಇಲ್ಲ, ಚಿಂತೆ ಮಾಡೋ ಅವಶ್ಯಕತೆನೇ ಇಲ್ಲ. ಅದು ಆ ಪರಿಹಾರದಿಂದ ದೂರ ಮಾಡ್ಕೊಳ್ಬೇಕು. ಇನ್ನು ಅದಕ್ಕೆ ಪರಿಹಾರನೇ ಇಲ್ಲಪ್ಪ ಅಂತಂದ್ರೆ ಅದ್ರ ಬಗ್ಗೆ ನಾವು ವಿಚಾರ ಮಾಡೋ ಅವಶ್ಯಕತೆನೇ ಇಲ್ಲ, ಅದು ತಂತಾನೇ ಬಗೆಹರ್ತದೆ. ಪರಿಹಾರ ಇಲ್ಲ ಅಂದ್ರೆ ಅದಕ್ಕೆ ಯಾಕೆ ವಿಚಾರ ಮಾಡಬೇಕು? ಈ ರೀತಿಯಾದ ಒಂದು ವಿಚಾರವನ್ನು ಕಲ್ಲಪ್ಪಣ್ಣ ನನಗೆ ಕೊಟ್ಟ. ಅದು ಒಂಥರ ಸರಿನೂ ಅನ್ನಿಸ್ತು. ಯಾಕಂದ್ರೆ ಸಮಸ್ಯೆ ಅಂತೂ ಬಂದದ, ಸಮಸ್ಯೆ ಬಂದದ ಅಂದ್ರೆ ಅದಕ್ಕೊಂದು ಪರಿಹಾರ ಇದ್ದೇ ಇರ್ತದ ಅಂತ ಅರ್ಥ. ಆದ್ರೆ ಆ ಪರಿಹಾರ ನಮಗೆ ಗೊತ್ತಾಗಕ್ಕೆ ಒಂದಿಷ್ಟು ದಿನ ಹೋಗ್ಬೋದು. ನಾವು ನಾಲ್ಕು ಮಂದಿ ಹತ್ರ ಆ ಸಮಸ್ಯೆ ಹೇಳ್ಕೊಂಡಾಗ ಅವರಿಂದ ಏನಾದ್ರೆ ಏನಾರ ಒಂದು ಸಲಹೆಗಳ ಮೂಲಕ ನಮಗೆ ಪರಿಹಾರ ಸಿಗ್ಬೋದು. ಹಿಂಗೆ ಮಾಡ್ರಿ ಹಂಗೆ ಮಾಡ್ರಿ ಅಂತೇಳಿ ಅದರಲ್ಲಿ ಯಾವುದೋ ಒಂದು ಸರಿಯಾದ ಪರಿಹಾರ ಇರ್ತದ, ಅದನ್ನು ನಾವು ಅಳವಡಿಸ್ಕೊಂಡೇವಂದ್ರೆ ಅವಾಗ ಅಲ್ಲಿ ಆ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ಚಿಂತೆ ಮಾಡೋದ್ರಿಂದ ಸಮಸ್ಯೆ ದೂರ ಆಗೋದಿಲ್ಲ, ಸಮಸ್ಯೆ ಮತ್ತೆ ಕಡ್ಡಿ ಹೋಗಿ ಗುಡ್ಡ ಆಗಿ ಕುಂದಿರ್ತದೆ. ಚಿಂತೆಯಿಂದ ಸಮಸ್ಯೆ ಕಡ್ಡಿಯಿಂದ ಗುಡ್ಡಾಗಿ ಕುಂದಿರ್ತದ ಹೊರತು ಪರಿಹಾರ ಆಗೋದಿಲ್ಲ. ಅದಕ್ಕೆ ಸಮಸ್ಯೆ ಬಂದಾಗ ಚಿಂತಿಸದೆ ನಾವು ಅದಕ್ಕಾಗಿ ಪರಿಹಾರ ಇದೆಯಾ ಇಲ್ಲ ಅನ್ನೋದನ್ನು ವಿಚಾರ ಮಾಡಬೇಕು.
ಪರಿಹಾರ ಇತ್ತು ಅಂದ್ರೂ ಚಿಂತೆ ಮಾಡೋ ಅಗತ್ಯ ಇಲ್ಲ, ಪರಿಹಾರ ಇಲ್ಲ ಅಂದ್ರೂ ಚಿಂತೆ ಮಾಡೋ ಅಗತ್ಯ ಇಲ್ಲ. ಯಾಕಂದ್ರೆ ಪರಿಹಾರನೇ ಇಲ್ಲ ಅಂದ್ಮೇಲೆ ಮುಗಿದೋಯ್ತದು. ಅದೇ ಹೆಂಗಾರೆ ಪರಿಹಾರ ಆಗ್ತದ ಅಂತ ಅರ್ಥ, ಹೆಂಗಾರೆ ಸಮಸ್ಯೆ ಅದು ಇರ್ತದ ಅಂತ ಅರ್ಥ. ಪರಿಹಾರ ಆದಂದ್ರೆ ಆ ಪರಿಹಾರ ಬಳಸ್ಕೋಬೇಕು, ಸಮಸ್ಯೆ ದೂರ ಮಾಡ್ಕೋಬೇಕು, ಸರಳ. ಆದರೆ ಇದು ಮಾತಿನಾಗ ಎಷ್ಟು ಸರಳ ಹೇಳ್ತೀವಿ, ಅಷ್ಟು ಅಲ್ಲಿ ಕಾರ್ಯರೂಪದಲ್ಲಿ ತರುವ ಸಂದರ್ಭದಲ್ಲಿ ಅಷ್ಟು ಸರಳ ಇರಲ್ಲ. ಎಲ್ಲರಿಗೂ ಸಮಸ್ಯೆ ಆಗೋದು ಅದೇ. ನಾವು ಸಾಂತ್ವನದ ಮಾತುಗಳನ್ನು ಸಾಕಷ್ಟು ಹೇಳ್ತೀವಿ, ಮತ್ತೊಬ್ಬರು ನಮಗೆ ಬಹಳ ಚಂದ ಸಲಹೆಗಳನ್ನು ಕೊಡ್ತಾರೆ, ಹಿಂಗೆ ಮಾಡ್ರಿ ಹಂಗೆ ಮಾಡ್ರಿ ಅಂತೇಳಿ. ಅದೇ ಸಮಸ್ಯೆ ಅವ್ರಿಗೆ ಬಂತಂದ್ರೆ ಒದ್ದಾಡಿ ಹೋಗ್ತಾರೆ. ಇಲ್ಲಿ ನಾವು ಸಮಸ್ಯೆ ಬಂದಂಥ ಸಂದರ್ಭದಲ್ಲಿ ಸ್ವಲ್ಪ ಹೆದರದೆ ನಾವು ಧೈರ್ಯ ತಗೋಬೇಕು. ಧೈರ್ಯ ತಗೊಂಡು ಬಂದದ ಬರಲಿ ಅಂತ ಸಮಾಧಾನದಿಂದ ಸಮಸ್ಯೆಯನ್ನ ಕಾಣುವ ದೃಷ್ಟಿಕೋನ ನಮ್ದಾಗ್ಬೇಕು. ಆ ಸಮಸ್ಯೆಯನ್ನ ಸಮಾಧಾನದಿಂದ ಕಂಡೆವು, ಅದರೊಳಗೆ ಒಂದು ಪರಿಹಾರ ಸಿಗ್ತದೆ. ಎದೆ ಹೊಡೆದೆವು, ಕಾಣುವ ಪರಿಹಾರನೂ ಕಣ್ಮರೆಯಾಗಿ ಹೋಗ್ತದೆ. ಅಂದ್ರೆ ಗೊಂದಲಕ್ಕೆ ಬೀಳ್ತೀವಿ. ಅವಾಗ ನಾವು ಯಾವಾಗ ಎದೆಗುಂದುತ್ತೀವಿ, ಎದೆ ಹೊಡಿತೀವಿ, ಯಾವಾಗ ನಾವು ಗೊಂದಲಕ್ಕೆ ಬೀಳ್ತೀವಿ. ಗೊಂದಲಕ್ಕೆ ಬಿದ್ದೆವು, ಸಮಸ್ಯೆ ಮತ್ತಿಷ್ಟು ದೊಡ್ಡದಾಗಿ ಕಾಣಕ್ಕೆ ಶುರುವಾಗ್ತದೆ ನಮಗೆ. ಆ ಕಾರಣಕ್ಕಾಗಿ ಸಮಸ್ಯೆ ಬಂದಂಥ ಸಂದರ್ಭದಲ್ಲಿ ಧೈರ್ಯದಿಂದ ಇರುವುದು ಬಹಳ ಮುಖ್ಯ. ಜೀವನ ಅಂತೂ ನಡೀತಾ ಇದೆ, ನಡುವ ನಡೆಯುವ ಸಂದರ್ಭದಲ್ಲಿ ಒಂದಿಷ್ಟು ದೊಡ್ಡ ಕಲ್ಲು ಎಡವಿ ಬಿದ್ದೀವಿ, ಸಮಸ್ಯೆ ಅನ್ನೋ ಕಲ್ಲಿಗೆ ಎ ಸಿಕ್ಕಾಕೊಂಡಿವಿ, ಎಡವಿ ಬಿದ್ದೀವಿ. ಇನ್ನು ಆ ಕಲ್ಲಿನೊಳಗೆ ನಮ್ಮ ಕಾಲು ಸಿಗ್ಬಿದ್ದದ, ಹೆಂಗಾರ ಮಾಡಿ ತೆಕ್ಕೊಂಡು ಹೋಗ್ಬೇಕು ಈಗ ಮುಂದಕ್ಕೆ. ಹೆಂಗಾರ ಮಾಡಿ ಹೆಂಗೆ ತೆಗಿಬೇಕು? ಸಮಾಧಾನದಿಂದ ಇರ್ಬೇಕು ಮೊದಲು. ಸಮಾಧಾನದಿಂದದ್ದು ಸೋ ನಾವು ಯೋಚನೆ ಮಾಡಿದಾಗ ಪರಿಹಾರ ಕಂಡು ಕಾಣ್ತದೆ ನಮ್ಗೆ. ಅದಕ್ಕೊಂದು ಅಲ್ಲೇ ಪರಿಹಾರ ಇರ್ತದೆ, ಅದು ನಮ್ಗೆ ಕಾಣ. ಯಾವಾಗ ನಾವು ಗೊಂದಲಕ್ಕೊಳಗಾಗ್ತೀವಿ, ಅಲ್ಲಿರ್ತಕ್ಕಂಥ ಪರಿಹಾರವನ್ನು ನೋಡುವ ದೃಷ್ಟಿಕೋನ ಕಳ್ಕೊಂಡ್ಬಿಡ್ತೀವಿ ನಾವು. ಅಲ್ಲೇ ಇದ್ದಿದ್ದನ್ನು ನಮ್ಮ ಗೊಂದಲದೊಳಗೆ, ಚಿಂತೆ ಒಳಗೆ ನಾವು ನೋಡ್ಲಾರ್ದಂಗೆ ಆಗಿಬಿಡ್ತೀವಿ. ಸ್ವಲ್ಪ ತಾಳ್ಮೆಯಿಂದ ಸಮಸ್ಯೆಯನ್ನು ಸ್ವೀಕರಿಸ್ಬೇಕು. ಸ್ವೀಕರಿಸಿದ ನಂತರ ಸಮಾಧಾನದಿಂದ ಯೋಚಿಸ್ಬೇಕು. ಯೋಚಿಸದೇವು ಅಂದ್ರೆ ಪರಿಹಾರ ಸಿಗ್ತದೆ. ಅಷ್ಟೂ ಸಿಗ್ಲಿಲ್ಲಪ್ಪ, ನಮ್ಗೆ ಯೋಚನೆ ಮಾಡಿದ್ರು ಕೂಡ ನಮ್ಗೇನು ಗೊತ್ತಾಗ್ತಾ ಇಲ್ಲ ಅಂತಂತ ಅನ್ನೋ ಸಂದರ್ಭದಲ್ಲಿ ನಾವು ಮಾಡಬೇಕಾದ ಮುಖ್ಯವಾದ ಕೆಲಸ ಏನಂದರೆ, ನಮ್ಮ ಆತ್ಮೀಯರಲ್ಲಿ ಆ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಬೇಕು. ಎಲ್ಲರ ಹತ್ರ ಅಲ್ಲ, ಎಲ್ಲರ ಹತ್ರ ಅಂದ್ರೆ ಎಲ್ಲರೂ ತಮಗೆ ತಿಳಿದಂಗೆ ಸಲಹೆ ಕೊಟ್ಕೊಂತ ಹೋಗ್ತಾರೆ.
ಎಲ್ಲರ ಸಲಹೆಯಲ್ಲಿ ಯಾವ್ದು ಸರಿ ಅನ್ನೋದೇ ನಮಗೆ ಸರಿಯಾಗಿ ಗೊತ್ತಾಗಲ್ಲ. ಅದೊಂದು ಸಮಸ್ಯೆ ಆಗಿ ಕುಂದಿರ್ತದೆ, ಇದೊಂದರ ಜೊತೆ ಅದೊಂದು ಸಮಸ್ಯೆ ಆಗ್ತದೆ. ಹಂಗಿಲ್ಲ, ನಮ್ಮ ಆತ್ಮೀಯರ ಜೊತೆ ಯಾರು ಬುದ್ಧಿವಂತರಲ್ಲ ಅಂಥವ್ರ ಹತ್ರ, ಯಾರು ಅನುಭವಿಸ್ತಾರ ಅಂತಾರೆ ಅಂಥವ್ರ ಹತ್ರ ನಮ್ಮ ಸಮಸ್ಯೆಯನ್ನು ನಾವು ಹೇಳ್ಕೋಬೇಕು. ಹಿಂಗೆ ಹಿಂಗಾದ ಹಿಂಗೆ ಹಿಂಗಾದ ಅಂತ ಹೇಳ್ಕೊಂಡ್ರೆ ಅವರಿಂದ ನಮಗೊಂದಿಷ್ಟು ಪರಿಹಾರ ಸಿಗ್ತದೆ. ಅವ್ರಿಗೆ ಮಾರ್ಗದರ್ಶನ ಮಾಡ್ತಾರೆ. ಯಾಕಂದ್ರೆ ನಮ್ಮ ಮನಸ್ಸಿನ ಮೇಲೆ ಎಷ್ಟು ಒತ್ತಡ ಅದ, ಅವ್ರ ಮನಸ್ಸಿನ ಮೇಲೆ ಆ ಒತ್ತಡಗಳು ಇರಲ್ಲ. ನಮಗೆ ಸಮಸ್ಯೆ ಇರ್ತದೆ, ನಮಗೆ ಒತ್ತಡ ಅವ್ರಿಗೆ ಇರಲ್ಲ. ಅವರು ನಮ್ಗೆ ಪರಿಹಾರವನ್ನು ಸೂಚಿಸ್ತಾರೆ. ಯಾಕಂದ್ರೆ ನಮ್ಮ ಹಿತೈಷಿಗಳವರು, ನಮ್ಗೆ ಒಳ್ಳೇದಾಗಲಿ ಅಂತೇಳಿ ಬಯಸುವವರು ಅವರು. ಒಂದಿನ ಇಲ್ಲ, ಎರಡು ದಿನ ಇಲ್ಲ, ಅವ್ರು ಎರಡು ಮೂರು ದಿನ ಸಮಯ ಅವ್ರಿಗೆ ನಾವು ನೀಡಬೇಕು. ಅವ್ರು ಎದೆ ಮೇಲೆ ಕುಂತು ಪರಿಹಾರ ನೀಡಂತ ಅನ್ನೋದನ್ನು ತಪ್ಪು, ಇಲ್ಲಿ ಅವಸರ ಮಾಡಬಾರ್ದು. ಯಾಕಂದ್ರೆ ಅವ್ರಿಗೆ ಅವ್ರದಾದ ಕೆಲಸ ಕಾರ್ಯಗಳಿರ್ತಾವ, ಅವುಗಳ ಮಧ್ಯದಲ್ಲಿ ಅವ್ರು ನಮಗೆ ಪರಿಹಾರ ಹುಡುಕಿಕೊಡ್ಬೇಕಾಗಿರ್ತದೆ. ಅದಕ್ಕೆ ನಾವು ನಮ್ಮ ಆತ್ಮೀಯರಿಗೆ ನಮ್ಮ ಸಮಸ್ಯೆಯನ್ನು ಹೇಳೋದ್ರ ಮೂಲಕ ಅವರಿಂದ ನಮ್ಮ ಪರಿಹಾರ ಸಿಗ್ತದೆ. ಇಲ್ಲ ಅವರಿಂದಲೂ ಸಿಗ್ಲಿಲ್ಲ ಅಂದ್ರೆ ಅದಕ್ಕೆ ಪರಿಹಾರ ಇಲ್ಲ ಅಂತ ಅರ್ಥ. ಅದು ಸಮ್ ಬಂದಂಥ ಸಮಸ್ಯೆ ತಾನೇ ಕರಿಗೆ ಹೋಗ್ತದೆ. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಕಾಯ್ಕೊಂತಿರ್ಬೇಕಷ್ಟೇ. ಅದು ಬಿಟ್ಟರೆ ಮತ್ತೊಂದು ದಾರಿ ಇಲ್ಲ. ಯಾಕಂದ್ರೆ ಪರಿಹಾರ ಇಲ್ಲ ಅಂದ್ರೆ ಮುಗಿದೋಯ್ತು. ಆದರೆ ಜಗತ್ತಿನಲ್ಲಿ ಪರಿಹಾರ ಇಲ್ಲದೆ ಇರ್ತಕ್ಕಂಥ ಸಮಸ್ಯೆಗಳು ಯಾವೂ ಇಲ್ಲ. ಅದನ್ನು ಒಂದು ನಮ್ಮ ಜ್ಞಾಪಕದಲ್ಲಿ ಇರಲಿ. ಇವತ್ತು ಪರಿಹಾರ ನಾನು ಕಾಣ್ತಾ ಇಲ್ಲ, ಅದಕ್ಕಿಲ್ಲ ಅಂತ ಅನಿಸ್ತಾ ಇದೆ ಅಂತಂದ್ರೆ ಅರ್ಥ ಅದು ನನ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಅರ್ಥ. ಅದಕ್ಕೆ ಪರಿಹಾರನೇ ಇಲ್ಲ ಅಂತಲ್ಲ, ನನಗೆ ಗೊತ್ತಾಗ್ತಾ ಇಲ್ಲ, ಅದು ಇದೇ, ಹುಡುಕ್ಬೇಕಷ್ಟೇ. ಧನ್ಯವಾದಗಳು.